ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ನಿಮ್ಗೆ ಅರ್ಶಿಣದ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ಬರ್ರಿ ಅರ್ಶಿಣ ಬೇರು ಉಪ್ಪಿನಕಾಯಿ ಮಾಡೋಣಂತ. ಫ್ರೆಂಡ್ಸ್, ನಾನಿಲ್ಲೇ ಒಂದು ಅರ್ಧ ಕೆ ಜಿಯಷ್ಟು ಆಗುವಷ್ಟು ಹಸಿ ಅರ್ಶಿಣ ತೊಗೊಂಡೀನಿ. ಇವನ್ನ ಈಗ ತಾನ ಭೂಮಿಯಿಂದ ತೆಗ್ದಿದ್ದು ಹಸಿ ಅರ್ಶಿಣ ಇದಾವೆ ಇವು. ನೋಡ್ರಿ, ಫ್ರೆಶ್ ಅಂದ್ರೆ ಫ್ರೆಶ್ ಹಸಿ ಅರ್ಶಿಣ ತೊಗೋರಿ. ಮತ್ತು ಇವನ್ನ ನಾನು ಎಷ್ಟು ಆಗ್ತೈತಿ ಅಷ್ಟು ಸ್ವಚ್ಛಾಗಿ ತೊಳ್ಕೊಂಡೇನಿ. ಆಮೇಲೆ ಒಂದು ಅರ್ಧ ತಾಸು ಉಪ್ಪು ನೀರೊಳಗೆ ನೆನೆಸಿ ಮತ್ತು ಇವನ್ನ ಸ್ವಚ್ಛಾಗಿ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆ ಒಳಗೆ ಆರಾಕಿ ಕಂಪ್ಲೀಟ್ ಇದ್ರ ಮ್ಯಾಲಿನ ನೀರಿನ ಅಂಶ ಹೋಗುವಂಗೆ ನಾ ಇದನ್ನು ಒಣಗಿಸಿ ತೊಗೊಂಡೇನಿ. ಫ್ರೆಶ್ ಅರ್ಶಿಣ ಬೇರೆ. ಈಗ ನಾವು ಇವನ್ನ ಕಟ್ ಮಾಡ್ಕೊಳ್ಳೋಣ ಬರ್ರಿ. ಇವನ್ನ ಯಾವ ಥರ ಕಟ್ ಮಾಡ್ಕೋಬೇಕಂದ್ರೆ ಫಿಂಗರ್ ಚಿಪ್ಸ್ ಥರ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಈ ಥರ ಇದನ್ನು ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಇವನ್ನ ನಾವು ಕಟ್ ಮಾಡ್ಕೋಬೇಕು. ಬರ್ರಿ, ಎಲ್ಲವನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ನಾನು ನಿಮ್ಗೆ ಸಿಗ್ತೇನಂತ. ಸೊ ಫ್ರೆಂಡ್ಸ್ ನೋಡ್ರಿ, ನಾನು ಕಂಪ್ಲೀಟಾಗಿ ಇವನ್ನ ಕಟ್ ಮಾಡ್ಕೊಂಡೇನಿ. ಈಗ ಬರ್ರಿ, ಇದಕ್ಕೊಂದು ಒಗ್ಗರ್ಣಿನ ನಾವು ರೆಡಿ ಮಾಡೋಣಂತ. ಫ್ರೆಂಡ್ಸ್, ನಾ ಇಲ್ಲೇ ಒಂದು ಪ್ಯಾನ್ ಕಾಯಕಿಟ್ಟೇನಿ. ಈ ಪ್ಯಾನ್ಗೆ ನಾನಿಲ್ಲೇ ಒಂದು ಚಮಚದಷ್ಟು ಮೆಂತೆ ಕಾಳು ಹಾಕ್ಕೊಂಡೀನಿ ಮತ್ತು ಒಂದು ಒಂದೂವರೆ ಚಮಚದಷ್ಟು ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಹತ್ತರಿಂದ ಹನ್ನೆರಡು ಚಮಚಷ್ಟು ಸಾಸಿವೆ ಹಾಕ್ಕೊಂಡೀನಿ. ಸೊ ಇವನ್ನ ಕಂಪ್ಲೀಟಾಗಿ ಫ್ರೈ ಮಾಡಬಾರ್ದು, ಸ್ವಲ್ಪ ಬಿಸಿ ಆಗ್ಬೇಕು ಇವು ಅಷ್ಟೇ. ಇವನ್ನ ನಾವು ಹುರ್ಕೊಳ್ಳೋಣಂತ. ಸೊ ಈಗ ಇವ ಹುರಿದಾವು. ಬರ್ರಿ, ಇವ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣಂತ. ನಾನು ನಿಮ್ಗೆ ಪೌಡ್ರ್ ಮಾಡ್ಕೊಂಡು ಸಿಗ್ತೇನೆ. ಫ್ರೆಂಡ್ಸ್, ನಾನು ಬಾಳ್ಗಿ ಕಾಯಕಿಟ್ಟೇನಿ. ಇದ್ರಾಗ ನಾನು ಒಂದು ಹತ್ತರಿಂದ ಹದಿನೈದು ಚಮಚೆಯಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡೇನಿ. ಅದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಸಾಸಿವೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಅದು ಎಣ್ಣೆ ಚಲೋತ್ನಂಗೆ ಕಾಯ್ಲಿ, ಕಾದ್ಮೇಲೆ ಒಗ್ಗರಣೆ ರೆಡಿ ಮಾಡೋಣಂತ. ಸೊ ಎಣ್ಣೆ ಕಾದೈತಿ. ಈಗ ನಾ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕಾಕತ್ತೀನಿ ಮತ್ತು ಒಂದು ಒಂದೂವರೆ ಚಮಚದಷ್ಟು ಜೀರಿಗೆ ಹಾಕಾಕತ್ತೀನಿ. ಸೊ ಇವೆರಡು ಚಟ ಚಟ ಅಂದ ತಕ್ಷಣ ನಾ ಇಲ್ಲೇ ಒಂದು ಐದರಿಂದ ಆರು ಕಡ್ಡಿಯಷ್ಟು ಕರ್ಬೇವು ಹಾಕಾಕತ್ತೀನಿ. ಆಮೇಲೆ ಒಂದು ಹತ್ತರಿಂದ ಹನ್ನೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡ ಹಾಕಾಕತ್ತೀನಿ. ಇವೆಲ್ಲ ಫ್ರೈ ಆಗಲಿ, ಆಮೇಲೆ ಮೆಣಸಿನ್ಕಾಯಿ ಹಾಕೋಣಂತ. ಎಲ್ಲ ಸಾಮಾನು ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಮಾಡಿರಿ, ಅಂದ್ರೆ ಉಪ್ಪಿನಕಾಯಿ ಭಾಳ ದಿನದ ಮಟನೂ ತಡಿತೈತಿ. ಸೊ ನೋಡ್ರಿ, ಬೆಳ್ಳುಳ್ಳಿ ಫ್ರೈ ಆಗ್ಯಾವ. ಈಗ ನಾ ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿನ ಅಷ್ಟು ಮುರ್ಕೊಂಡೇನಿ, ಅವನ್ನ ಹಾಕ್ತೇನೆ. ಸೊ ಮೆಣಸಿನ್ಕಾಯಿನ ನಾ ಈಗ ಚಲೋತ್ನಂಗೆ ಹುರ್ಕೋತೇನಂತ.
ಈಗ ಗ್ಯಾಸ್ ಫ್ಲೇಮ್ನ ಫುಲ್ ಸಣ್ಣ ಮಾಡಿರಿ. ಸಣ್ಣ ಮಾಡಿ ನೋಡ್ರಿ, ಈ ಬಟ್ಲದ್ಲೆ ಒಂದು ಬಟ್ಲ ನಾನು ಒಣ ಖಾರ ಪುಡಿ ತೊಗೊಂಡೇನಿ. ಅಂದ್ರೆ ಒಂದು ಐದರಿಂದ ಆರು ಚಮಚದಷ್ಟು ಒಣ ಖಾರ ಪುಡಿ ಹಾಕಾಕತ್ತೇನೆ ನಾನು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ರಿ ಈಗ. ಸೊ ಖಾರ ಹೊತ್ತತೈತಿ, ಸೊ ಹೊತ್ಸಾಕ್ ಕೊಡಬೇಡ್ರಿ. ಆಮೇಲೆ ನಾವೇನು ಸಾಸ್ವಿ, ಜೀರಿಗೆ ಮತ್ತು ಮೆಂತ್ಯಕಾಳನ್ನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಆ ಮಿಕ್ಸಿ ಪೌಡರ ಫುಲ್ ಉಷ್ಟೂ ಇದಕ್ಕೆ ಸೇರಿಸ್ಕೊಳ್ಳೋಣಂತ. ಸೇರಿಸ್ಕೊಂಡು ಚಲೋತ್ನಂಗೆ ಫ್ರೈ ಮಾಡೋಣ. ಈಗ ಒಂದು ಚಮಚದಷ್ಟು ನಾನಿಲ್ಲಿ ಹಿಂಗೆ ಹಾಕಾಕತ್ತೇನೆ ನೋಡ್ರಿ. ಮಿಕ್ಸ್ ಮಾಡಿರಿ. ಮತ್ತು ಟೇಸ್ಟ್ ಪರ್ಪಸ್, ನಿಮ್ಮ ಟೇಸ್ಟ್ ಪರ್ಪಸ್ ನೋಡಿ ಸಾಲ್ಟ್ ಹಾಕಿ. ಸೊ ಮಿಕ್ಸ್ ಮಾಡ್ತಾಯಿರ್ರಿ, ಗ್ಯಾಸ್ ಆಫ್ ಮಾಡ್ಕೊರಿ. ಎಲ್ಲನೂ ಚಲೋ ಹೊತ್ನಂಗೆ ಫ್ರೈ ಆಗಲಿ, ಹೊತ್ತಿಸ್ಬೇಡ್ರಿ, ಕೈ ಆಡಿಸ್ಕೋತ ಇರ್ರಿ. ಓಕೆ, ಒಗ್ಗರ್ಣೆ ರೆಡಿ ಆಗೈತಿ. ಬರ್ರಿ ಈಗ ಈ ಒಗ್ಗರ್ಣಿನ ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಇದಕ್ಕೆ ಅರ್ಶಿಣ ಬೇರ್ನ ಹಾಕೊಳ್ಳೋಣ ಅಂತ. ಈಗ ಒಗ್ಗರ್ಣಿನ ನಾನು ಆರಾಕ್ಬಿಡ್ತೇನಂತ. ಓಕೆ ಫ್ರೆಂಡ್ಸ್, ಒಗ್ಗರ್ಣೆ ಕಂಪ್ಲೀಟಾಗಿ ತಣ್ಣಗಾಗೈತಿ. ಈಗ ನಾವು ಹೆಚ್ಚಿಟ್ಕೊಂಡಂಥ ಅರಿಶಿನಾನ ಇದಕ್ಕೆ ಹಾಕೋಣಂತ. ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಬೇಕು. ಕಂಪ್ಲೀಟಾಗಿ ಒಗ್ಗರ್ಣೆ ಮತ್ತು ಅರಿಶಿನ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಅರ್ಶಿಣದ ಜೊತೆ ಒಗ್ಗರ್ಣೆ ಕಂಪ್ಲೀಟಾಗಿ ಮಿಕ್ಸ್ ಆಗೈತಿ. ಈಗ ನಾ ಇದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ವಿನೆಗರ್ ಹಾಕ್ತೀನಿ. ಸೊ ವಿನೆಗರ್ ಹಾಕೋದ್ರಿಂದ ಉಪ್ಪಿನಕಾಯಿ ಭಾಳಷ್ಟು ದಿನ ತಡಿತೈತಿ. ನಿಮ್ಮ ಕಡೆ ವಿನೆಗರ್ ಇಲ್ಲ ಅಂತಂದ್ರೆ ಒಂದು ಕೆ ಜಿ ಅರ್ಶಿಣಕ್ಕೆ ಒಂದು ಎರಡರಿಂದ ಮೂರು ಲಿಂಬೆಹಣ್ಣಿನ ರಸನ ಇದಕ್ಕೆ ಆ್ಯಡ್ ಮಾಡಿರಿ. ಅಂದ್ರೆ ವಿನೆಗರ್ ಕಂಟೆಂಟ್ ಬರ್ತೈತಿ, ಉಪ್ಪಿನಕಾಯಿ ಭಾಳಷ್ಟು ದಿನದ ಮಟ್ಟ ಕೆಡಂಗಿಲ್ಲ. ಸೊ ಈಗ ಇದನ್ನು ನಾನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಇದೇ ಬಾಣಲಿ ಒಳಗೆ ನಾನು ಇದನ್ನು ಒಂದು ಏಳರಿಂದ ಎಂಟು ತಾಸು ಹಿಂಗೆ ಬಿಡ್ತೇನೆ ಬಾಯಿ ಮುಚ್ಚಿ. ಆಮೇಲೆ ಇದನ್ನು ಒಂದು ಭರಣಿಗೆ ತುಂಬಿ ಇಟ್ಕೊಂಡ್ರೆ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಉಪ್ಪಿನಕಾಯಿ ತಿನ್ನಕ್ಕೆ ರೆಡಿ ಆಗ್ತೈತಿ. ಅಂದ್ರೆ ಅದು ಕಳಿಬೇಕು, ಮಸಾಲೆ ಒಳಗೆ ಅರ್ಶಿನ ಕಳಿಬೇಕು, ಅವಾಗನ ಅದ್ರದ್ದು ಒರಿಜಿನಲ್ ಟೇಸ್ಟ್ ಬರ್ತೈತಿ. ಸೊ ಒಂದು ಟ್ವೆಂಟಿ ಡೇಸ್ ಆದಮೇಲೆ ಉಪ್ಪಿನಕಾಯಿ ತಿನ್ನಕ್ಕೆ ರೆಡಿ ಆಗ್ತೈತಿ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಅರ್ಶಿಣದ ಬೇರಿನ ಉಪ್ಪಿನಕಾಯಿ ರೆಡಿ ಆಗೈತಿ. ನಾ ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ತಗೊಂಡು ನಿಮ್ಗೆ ತೋರಿಸ್ತೇನಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಅರ್ಶಿಣ ಬೇರಿನ ಉಪ್ಪಿನಕಾಯಿ ರೆಡಿ ಆಗೈತಿ. ನಾನು ನಿಮ್ಗೆ ಇದನ್ನು ಟ್ರಯಲ್ ಬೇಸ್ ಒಂದು ಸರ್ವಿಂಗ್ ಬೌಲ್ನಾಗ ತೋರ್ಸಾತೀನಿ. ಬಟ್ ಇದನ್ನು ಭರಣಿ ಒಳಗೆ ಹಾಕಿಟ್ಟು ದಿನಾನೂ ಆ ಭರಣಿ ಒಳಗಿಂದ ಉಪ್ಪಿನಕಾಯಿನ ಶೇಕ್ ಮಾಡ್ಕೊತ ಇರ್ರಿ. ಒಂದು ಇಪ್ಪತ್ತು ದಿನ ಆದಮೇಲೆ ಈ ಉಪ್ಪಿನಕಾಯಿ ತಿನ್ನಾಕ ಟೇಸ್ಟಿಯಾಗಿ ನಿಮ್ಗೆ ಸಿಗ್ತೈತಿ. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಒಂದು ನಿಶ್ಚಿತಾ ಎಮ್ ಎಸ್ ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.